ಗೆಳೆಯರ ಬಳಗ ಹಾಗೂ ಸಾಹಿತ್ಯ ಘಟಕ ಬೆಂಗಳೂರು ಸಂಕ್ರಾಂತಿ ಸಂಭ್ರಮ ಇಪ್ಪತ್ನಾಲ್ಕರ ಈ ಕಾರ್ಯಕ್ರಮದ ಇಂದಿನ ಇಡೀ ದಿನದ ಸಾಹಿತ್ಯ ಸಂಭ್ರಮದ ಅಧ್ಯಕ್ಷ ವಹಿಸಿರ್ತಕ್ಕಂಥ ಈ ಗ್ರಾಮದ ಮುಖಂಡರಾದಂಥ ಬಿ ಆರ್ ಶ್ರೀನಿವಾಸ ಮೂರ್ತಿಯವರೇ, ಹಿರಿಯ ಪತ್ರಕರ್ತರು, ನಮ್ಮ ಕ್ಷೇತ್ರದ ಸಾಹಿತಿಗಳು, ಕವಿಗಳಾದಂಥ ಗೋರ್ನಗುಂಟೆ ಪಾತಣ್ಣನವರೇ, ಮತ್ತೊಬ್ಬ ವೇದಿಕೆ ಮೇಲೆ ಆಸೀನಾಗಿರ್ತಕ್ಕಂಥ ಗಾಯಕಿ, ಸಂಗೀತ ನಿರ್ದೇಶಕಿ ಆದಂಥ ಡಾಕ್ಟರ್ ಹೇಮಾ ಪ್ರಸಾದ್ ರವರೇ, ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಮನೆಯವರೇ, ಶ್ರೀಮತಿ ಪೂರ್ಣಿಮಾ ರವಿ ಅವರೇ, ಬೆಂಗಳೂರು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ನಮ್ಮ ಆತ್ಮೀಯರಾದಂಥ ಪ್ರಕಾಶ್ ಮೂರ್ತಿ ಅವರೇ, ವೇದಿಕೆ ಮೇಲೆ ಈ ಭಾಗದ ಮುಖಂಡರಾದಂಥ ಲಕ್ಷ್ಮಣ್ ಗೌಡ್ರೆ, ಬಿ ಎಂ ನಾರಾಯಣ್ ಅವರೇ, ಕೆ ಎನ್ ಕುಮಾರ್ ಅವರೇ, ಹರೀಶ್ ಅವರೇ, ಹಿರಿಯ ಗ್ರಾಮದ ಹಿರಿಯರಾದಂಥ ಶಿವಪ್ಪನವರೇ, ರಾಮಕೃಷ್ಣಪ್ಪನವರೇ, ವೇಣುಗೋಪಾಲ ಬಡಾವಣೆಯ ಅಧ್ಯಕ್ಷರಾದಂಥ ರಾಮೇಗೌಡ್ರೆ, ಬಿ ಎಂ ಕೃಷ್ಣ ಅವರೇ, ಹನುಮಂತಪ್ಪನವರೇ, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಕನ್ನಡಾಭಿಮಾನಿಗಳೇ ಹಾಗೂ ಶ್ರದ್ಧೆಯ ತಾಯಂದಿರೇ, ಕನ್ನಡ ನಾಡು ನುಡಿಗೆ ಶ್ರಮಿಸಿದಂಥ ಅನೇಕ ಸಾಹಿತಿಗಳನ್ನ, ಬುದ್ಧಿಜೀವಿಗಳನ್ನ ನಾವು ಈ ನಾಡಿನಲ್ಲಿ ಕಾಣಬಹುದು. ರಾಷ್ಟ್ರಕವಿ ಕುವೆಂಪುರವರು ವಿಶ್ವ ಮಾನವರಾದರು. ರಾಷ್ಟ್ರಕವಿ ಅವರ ಬಿರುದು, ವಿಶ್ವ ಮಾನವ ಅವರ ಬಿರುದು. ನಮ್ಮ ಬಿ ಆರ್ ಶ್ರೀನಿವಾಸ ಮೂರ್ತಿ ಒಟ್ಟಿಗೆ ಇನ್ನೊಂದಷ್ಟು ರಂಗ ಕಲಾವಿದರು ಕೂಡ ವೇದಿಕೆ ಮೇಲಿದ್ದಾರೆ. ಇಡೀ ಪ್ರಪಂಚದಲ್ಲಿ ಬಹುದೊಡ್ಡ ಹಿಂದೂ ರಾಷ್ಟ್ರ ನಮ್ಮದು. ಇಲ್ಲಿರ್ತಕ್ಕಂಥ ಸಂಸ್ಕೃತ ಸಂಸ್ಕೃತಿ, ಆಚಾರ ವಿಚಾರ, ಗುಡಿ ಗೋಪುರ, ಮಠ ಮಂದಿರ ಪ್ರಪಂಚದ ಯಾವುದೇ ದೇಶದಲ್ಲೂ ಇಲ್ಲ. ಅಂತ ಪವಿತ್ರವಾದಂಥ ಪುಣ್ಯಭೂಮಿ ಈ ನಮ್ಮ ಭಾರತ ದೇಶ. ಈ ದೇಶದಲ್ಲಿ ಐನೂರು ವರ್ಷಗಳ ಕಾಲ ಮೊಘಲರು ಈ ದೇಶನ ಆಳಿದ್ರು. ಇಲ್ಲಿದ್ದಂಥ ಗುಡಿ ಗೋಪುರ ಮಠ ಮಂದಿರಗಳನ್ನ ಧ್ವಂಸ ಮಾಡಿ ಮಸೀದಿಗಳನ್ನ ನಿರ್ಮಾಣ ಮಾಡಿದ್ರು. ಅದೇ ರೀತಿ ಬ್ರಿಟಿಷ್ ಅವರು ಇನ್ನೂರು ವರ್ಷಗಳ ಕಾಲ ಈ ದೇಶನ ಆಳಿ ನಮ್ಮನ್ನೆಲ್ಲ ಗುಲಾಮರಾಗಿ ಇಟ್ಕೊಂಡ್ರು. ಅನೇಕ ಹಿರಿಯರ ಹೋರಾಟದಿಂದ ಮತ್ತೆ ಈ ದೇಶಕ್ಕೆ ಸ್ವಾತಂತ್ರ್ಯ ಪಡೆದು ನಾವು ಎಪ್ಪತ್ತಾರು ವರ್ಷಗಳಾಯಿತು.
ಇಡೀ ಪ್ರಪಂಚದಲ್ಲಿ ಒಂದು ಕಡೆ ಹೋದ್ರೆ ಎಲ್ಲ ಮುಸಲ್ಮಾನ್ ರಾಷ್ಟ್ರಗಳು, ಅವ್ರಿಗೆ ಒಂದೇ ದೇವರು ಮಸೀದಿ. ಇನ್ನೊಂದು ಕಡೆ ಹೋದ್ರೆ ಕ್ರಿಶ್ಚಿಯನ್ ರಾಷ್ಟ್ರಗಳು, ಅವ್ರಿಗೆ ಒಂದೇ ದೇವಾಲಯ ಚರ್ಚ್. ನಮಗೆ ಕೋಟ್ಯಾನು ಕೋಟಿ ದೇವರುಗಳು, ಹಳ್ಳಿ ಹಳ್ಳಿಗೂ ದೇವರು. ನಮ್ಮೂರ ಗ್ರಾಮ ದೇವತೆ ಮಾರಮ್ಮ, ವೇಣುಗೋಪಾಲ ಸ್ವಾಮಿ, ಆಂಜನೇಯ, ನವಗ್ರಹ, ಈ ರೀತಿ ನಾವೇ ಒಂದೊಂದು ಹಳ್ಳಿಯಲ್ಲಿ ನಾಲ್ಕಾರು ದೇವರುಗಳನ್ನ ಕಾಣುವಂತ ಸಂಸ್ಕೃತಿ ಇರ್ತಕ್ಕಂಥ ದೇಶ ನಮ್ಮದು. ನಮ್ಮ ಆತ್ಮೀಯರು ಶಶಿಕಾಂತ್ ರಾವು ಅವರ ತಂಡದವರು ಪ್ರಕಾಶ್ ಜಿಂದಗೆ, ಗಂಗಾಧರ ಕಂಬಿಮಠ ಮತ್ತೆ ಅಜಯ್ ಕುಮಾರ್ ಅವರು ಸೇರಿ ಏನಾದರೂ ಸಮಾಜದ ಮಧ್ಯೆ ನಿತ್ಯ ಚಟುವಟಿಕೆಗಳಲ್ಲಿ ಇರಬೇಕು ಅಂತೇಳಿ ಇವತ್ತು ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಶಶಿಕಾಂತ್ ರಾವು ಒಬ್ಬ ಸ್ನೇಹಜೀವಿ. ಬಂದಾಗ ಇವತ್ತು ತಾಯಿ ಭುವನೇಶ್ವರಿಗೆ ಪುಷ್ಪಾರ್ಚನೆ ಮಾಡಿ ಎಳ್ಳು ಬೆಲ್ಲ ಹಂಚಿ ಒಳ್ಳೆ ಮಾತನಾಡುವಂತ ಏನ್ ಹೇಳ್ತಾರೆ ಹಿರಿಯ ಸಂಪ್ರದಾಯದಲ್ಲಿ ನಮ್ಮ ಸಂಕ್ರಾಂತಿ ಹಬ್ಬದಲ್ಲಿ, ಆ ರೀತಿ ಒಂದು ಒಳ್ಳೆಯ ಸಂಪ್ರದಾಯಕ್ಕೆ ಒಂದು ನಾಂದಿ ಹೇಳಿದ್ದಾರೆ. ಇಡೀ ದಿವಸ ಅನೇಕ ಕವಿಗೋಷ್ಠಿಗಳಿರ್ತದೆ, ಅನೇಕ ಜನ ಸಂಸ್ಕೃತಿ ಬಗ್ಗೆ, ಕಲೆ ಬಗ್ಗೆ, ಸಂಗೀತದ ಬಗ್ಗೆ, ಸಾಹಿತ್ಯದ ಬಗ್ಗೆ ಮಾತನಾಡುವಂತ ಹಿರಿಯರು ವೇದಿಕೆ ಮೇಲಿದ್ದಾರೆ. ಭಾನುವಾರದ ಪ್ರಯುಕ್ತ ನಮಗೂ ಕೂಡ ಅನೇಕ ಕಾರ್ಯಕ್ರಮಗಳು, ಅನೇಕ ಕೆಲಸ ಕಾರ್ಯಗಳಿದ್ದರಿಂದ ನಾನು ಕೂಡ ಕನ್ನಡದ ಹಬ್ಬ ಚಿಕ್ಕದಾಗಲಿ ದೊಡ್ಡದಾಗಲಿ ನಮ್ಮ ಉತ್ಸವ ಇದು ಸಂಕ್ರಾಂತಿ ಸಂಭ್ರಮ, ಕನ್ನಡ ಸಾಹಿತ್ಯದ ಸಂಭ್ರಮ, ಕನ್ನಡ ಸಾಹಿತ್ಯದ ಹಬ್ಬ. ಪ್ರಕಾಶ್ ಮೂರ್ತಿಯವರು ಕಸಬಾ ಅಧ್ಯಕ್ಷರಾಗಿ ಬೆಂಗಳೂರು ನಗರ ಜಿಲ್ಲೆಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಮಾಡ್ತಾ ಇದ್ದಾರೆ. ಹಿಂದೆ ಚಾಮರಾಜಪೇಟೆಯಲ್ಲೇ ಈ ರೀತಿಯ ಕಾರ್ಯಕ್ರಮಗಳು ಮಾಡ್ತಿದ್ರು ಅಂತೇಳಿ ಡಾಕ್ಟರ್ ಹೇಮಾ ಪ್ರಸಾದ್ ಅವರು ಹೇಳಿದ್ರು. ಆದರೆ ಇವತ್ತು ಬೈಲೂರು ರಂಗಮಂಡಪದಲ್ಲಿ ಈ ಕಾರ್ಯಕ್ರಮನ ನಿಯೋಜಿಸಿದ್ದಾರೆ. ಗ್ರಾಮರಿಗೂ ಗ್ರಾಮಸ್ಥರಿಗೂ ಗೊತ್ತಾಗಬೇಕು, ಕಲಾಭಿಮಾನಿಗಳಿಗೂ ಗೊತ್ತಾಗಬೇಕು, ಕನ್ನಡಾಭಿಮಾನಿಗಳಿಗೂ ಇದರ ಸಂಸ್ಕೃತ ಏನು, ಇದರ ಸಾರ ಏನು, ಇದರ ಒಬ್ಬ ಕಾದಂಬರಿ ಬರೀಬೇಕಾದ್ರೆ ಅದು ಹಿನ್ನೆಲೆ ಎಷ್ಟಿರುತ್ತೆ, ಒಬ್ಬ ಸಂಗೀತ ಆಡಬೇಕಾದ್ರೆ ಅವರ ಶ್ರಮ ಎಷ್ಟಿರುತ್ತೆ. ಪ್ರಾರಂಭದಲ್ಲಿ ಒಬ್ಬ ಹೆಣ್ಮಗಳು ನಾಟ್ಯ ಮಾಡಿದ್ರು. ಇದೆಲ್ಲ ನಮ್ಮ ಸಂಸ್ಕೃತಿ. ನಾಳೆ ಈ ದೇಶಕ್ಕೆ ಒಂದು ಪವಿತ್ರವಾದಂಥ ದಿನ. ಐನೂರು ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಅಯೋಧ್ಯೆಯಲ್ಲಿ ಏನು ಶ್ರೀರಾಮ ಮಂದಿರ ಇತ್ತು, ಆ ಮಂದಿರನ ಕೆಡವಿ ಮಸೀದಿ ಮಾಡಿದ್ರು. ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಪಡೆದು ಇವತ್ತು ಸುಂದರವಾದಂಥ ಮಂದಿರ ನಿರ್ಮಾಣ ಮಾಡಿ ನಾಳೆ ಶ್ರೀರಾಮನ ಪ್ರತಿಷ್ಠಾಪನೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೂ ಇಡೀ ದೇಶ ಹಬ್ಬದ ಸಂಭ್ರಮ, ದೀಪಾವಳಿಯ ಸಂಭ್ರಮದಲ್ಲಿ ಇವತ್ತು ಆ, ಮೆಂದು ಕುಣಿತಾ ಇದೆ. ನಾನು ಅನೇಕ ಬಡಾವಣೆಗಳಿಗೆ ಹೋದಾಗ ಭರದ್ವಾಜ ಕಟ್ಟಿ, ಕೇಸರಿ ಬಾವುಟ ಕಟ್ಟಿ ಶ್ರೀರಾಮನ ಫೋಟೋಗಳನ್ನ ಹಾಕಿದ್ದಾರೆ. ಶ್ರೀರಾಮಚಂದ್ರ ಆದರ್ಶ ಪುರುಷ. ಹಳ್ಳಿ ಹಳ್ಳಿಯಲ್ಲೂ ರಾಮ ಮಂದಿರ ಇತ್ತು. ಹಳ್ಳಿ ಹಳ್ಳಿಯಲ್ಲೂ ರಾಮ ಮಂದಿರಗಳನ್ನ ಹಿಂದೆ ಕಟ್ಟಿ ಭಜನೆ ಮಾಡೋರು, ನ್ಯಾಯ ಪಂಚಾಯಿತಿಯಲ್ಲಿ ಮಾಡೋರು, ರಾಮ ಮಂದಿರದಲ್ಲಿ ಕೂತು ಶನಿವಾರ ಭಜನೆ ಕೀರ್ತನೆಗಳನ್ನ ಆಡ್ತಿದ್ರು. ಅಂತ ಸಂಸ್ಕೃತಿ ಇರ್ತಕ್ಕಂಥ ನಾಡು. ಕನ್ನಡ ಭಾಷೆಗೆ ಅನೇಕ ವರ್ಷಗಳ ಇತಿಹಾಸ ಇದೆ. ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಭಾಷೆ ನಮ್ದು. ಎಲ್ಲ ಭಾಷೆಗಳಿಂದ ಪ್ರಥಮವಾಗಿ ಬಂದಂತ ಭಾಷೆ ನಮ್ದು. ಆ ಭಾಷೆಗೆ ಸಾಹಿತ್ಯ ಇದೆ, ಸಂಗೀತ ಇದೆ, ಕಲೆ ಇದೆ, ಜೀವಂತ ಇದೆ. ಇಂಥ ಎಲ್ಲ ಒಬ್ಬ ಹೊಂದಿರತಕ್ಕಂಥ ಭಾಷೆ ನಮ್ಮ ಕನ್ನಡ ಭಾಷೆ. ಹಾಗಾಗಿ ಇವತ್ತು ಇಡೀ ದಿವಸ ಕವಿಗೋಷ್ಠಿಗಳನ್ನ ಏರ್ಪಡಿಸಿದ್ದೀರಾ. ಒಂದೊಂದು ಅಧ್ಯಕ್ಷತೆಗೆ ಒಬ್ಬೊಬ್ಬರನ್ನ ನಿಯೋಜನೆ ಮಾಡಿ ಸಂಜೆ ಐದು ಗಂಟೆವರೆಗೂ ಮಧ್ಯೆ ಮಧ್ಯೆ ಸಾಂಸ್ಕೃತಿಕ ಕಾರ್ಯಕ್ರಮ, ಅದರೊಟ್ಟಿಗೆ ಕವಿಗೋಷ್ಠಿ, ಈ ರೀತಿಯ ಕಾರ್ಯಕ್ರಮನ ಆಯೋಜನೆ ಮಾಡಿದೆ. ನಾವು ಕೂಡ ಒಂದು ಕನ್ನಡ ಸಾಹಿತ್ಯ ಪರಿಷತ್ನ ದೊಡ್ಡ ಸಮ್ಮೇಳನ ಮಾಡಿದ್ವಿ. ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಕೂಡ ನಮ್ಮ ಕ್ಷೇತ್ರದ ವಾಸಿಗಳು. ಅವ್ರನ್ನ ಅಧ್ಯಕ್ಷ ಮಾಡಿ ಬಹಳ ವಿಜೃಂಭಣೆಯಿಂದ ಕನ್ನಡ ಸಾಹಿತ್ಯ ಪರಿಷತ್ನ ಸಮ್ಮೇಳನ ಈ ಭಾಗದಲ್ಲಿ ನಾವು ಮಾಡಿದ್ವಿ. ಪ್ರಕಾಶ್ ಮೂರ್ತಿ ಅವರೇ, ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ನಮ್ಮ ವಾಸಿಗಳು, ಇಲ್ಲೇ ಪಕ್ಕದ ಬಡಾವಣೆಯವರು. ಹಾಗಾಗಿ ನಮ್ಮ ದೇವಾಲಯದ ಅರ್ಚಕರಾದಂಥ ರಮೇಶ್ ಅವರು ಬರ್ತಾ ಇದ್ದಾರೆ. ಅವರಿಗೆ ನಾನೇ ಸ್ವಾಗತವನ್ನ ಕೋರ್ತೀನಿ. ಒಳ್ಳೇದಾಗಲಿ. ಕಲೆ ಜೀವಂತವಾಗಿರ್ಬೇಕು, ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು. ಹಾಗಾಗಿ ಕನ್ನಡಕ್ಕೆ ಧಕ್ಕೆ ಬಂದಾಗ ಅನೇಕ ಸಂಘಟನೆಗಳು ಬೀದಿಗಿಳಿದು ಹೋರಾಟ ಮಾಡಿ ತನ್ನ ಹಕ್ಕುಗಳನ್ನ ಪ್ರತಿಪಾದನೆ ಮಾಡಿಕೊಂಡಿದೆ. ಈ ಭಾಷೆ ಮೇಲೆ ಅನೇಕ ದಬ್ಬಾಳಿಕೆ, ದೌರ್ಜನ್ಯಗಳು. ಮೊನ್ನೆ ಕೂಡ ಬೆಂಗಳೂರಿನಲ್ಲಿ ಎಂ ಜಿ ರೋಡಲ್ಲೆಲ್ಲ ಇಂಗ್ಲಿಷ್ ಬರಹದ ನಾಮಫಲಕಗಳಿಗೆ ಕನ್ನಡ ಸಂಘಟನೆಗಳು ಮಸಿ ಬಳಿದಿದೆ. ಅವ್ರ ಮೇಲೆ ಕೇಸ್ ಕೂಡ ಸರ್ಕಾರ ಹಾಕಿತ್ತು. ನಮ್ಮ ಭಾಷೆ ಉಳಿವಿಗಾಗಿ, ನಮ್ಮ ಸಂಸ್ಕೃತ ಉಳಿವಿಗಾಗಿ, ನಮ್ಮ ಅಸ್ತಿತ್ವ ಉಳಿವಿಗಾಗಿ ಇಂಥ ಎಷ್ಟೇ ಕೇಸ್ಗಳು ಬರಲಿ, ಎಷ್ಟೇ ಅಡ್ಡಿಗಳು ಬರಲಿ, ನಾವು ಮೆಟ್ಟು ನಿಂತು ಈ ಕನ್ನಡ ಭಾಷೆಗೆ ಇರ್ತಕ್ಕಂಥ ಗೌರವನ ನಾವು ಉಳಿಸ್ಕೋಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಅನೇಕ ಕಾರ್ಯಕ್ರಮಗಳಿಂದ ವೇದಿಕೆ ಮೇಲೆ ಇರ್ತಕ್ಕಂಥ ಅನೇಕ ಗಣ್ಯರ ಅನುಮತಿ ಪಡೆದು ನಾನು ಬೇರೆ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳ ಐದನೇ ಜಯಂತ್ಯೋತ್ಸವ ಅದು ಕೂಡ ನಮ್ಮಲ್ಲೇ ಒಂದು ದೊಡ್ಡ ಕಾರ್ಯಕ್ರಮ ಅಂದ್ಕೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಾನು ಲಕ್ಷ್ಮಣ್ ಗೌಡರು ಅಲ್ಲಿ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗೋಣ ಅಂತೇಳಿ ಬಂದ್ವಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಇರ್ತಾರೆ. ವಿಶೇಷವಾಗಿ ಈ ಗ್ರಾಮದ ಯುವಕ ಬಿ ಆರ್ ಶ್ರೀನಿವಾಸ ಮೂರ್ತಿ ಅವರನ್ನ ನೀವು ಇವತ್ತ ಪೂರ್ಣಾವಧಿ ಅಧ್ಯಕ್ಷ ಮಾಡಿಕೊಂಡಿದ್ದೀರಾ. ಒಳ್ಳೇದಾಗ್ಲಿ. ನಿಮ್ಮ ಕನ್ನಡ ಏನಿದೆ ಇವತ್ತು ಸಂಕ್ರಾಂತಿ ಉತ್ಸವ ಸಂಭ್ರಮ, ಅದರೊಟ್ಟಿಗೆ ಕವಿಗೋಷ್ಠಿ ಯಶಸ್ವಿ ಆಗಲಿ ಅಂತ ಶುಭ ಕೋರಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.